ರೂಪ ಗೋಸ್ವಾಮಿ ಅವರು ತಿಳಿಸಿರೋ ಹಾಗೆ ನಾವು ಕಳೆದ 2 ವಾರದಿಂದ ಭಕ್ತಿಯಲ್ಲಿ ಉತ್ಸವ ಮತ್ತು ದೃಢ ಸಂಕಲ್ಪದಿಂದ ಭಕ್ತಿಯನ್ನು ಎರಡು ವಿಚಾರ ತಿಳ್ಕೊಂಡಿದ್ದೀವಿ. ಈ ವಾರ ಥರ್ಡ್ ಪಾಯಿಂಟ್ ಬಂದು ಭಕ್ತಿ ಸೇವೆಯಲ್ಲಿ ನಮಗೆ ತಾಳ್ಮೆ, ಅದನ್ನ ನಾವು ನೋಡೋಣ. ನಾವು ದೇವತೆಯ ಸಮುದ್ರ ಮಂಥನ ಮಾಡೋ ಲೀಲೆನ ಕೇಳಿದ್ದೀವಿ. ಅದರಲ್ಲಿ ವಿಷ ಬರುತ್ತೆ, ಐರಾವತ ಬರುತ್ತೆ, ಲಕ್ಷ್ಮಿ ಬರ್ತಾರೆ, ತುಂಬ ಬೆಲೆ ಬಾಳುವ ವಸ್ತುಗಳು ಬರುತ್ತೆ, ಕೊನೆಗೆ ಅಮೃತ ಬರುತ್ತೆ. ಇದೇ ರೀತಿ ನಮ್ಮ ಭಕ್ತಿ ಸೇವೆಯಲ್ಲಿ ನಾವು ಮೊದಲು ಬಂದಾಗ ನಮ್ಮ ಜೀವನದಲ್ಲಿ ತುಂಬ ಪರೀಕ್ಷೆಗಳು ಬರುತ್ತೆ, ನಮಗೆ ಕಷ್ಟಗಳು ಬರುತ್ತೆ. ಹೇಗೆ ಅವರು ವಿಷ ಬಂತೋ ಅದೇ ರೀತಿ ನಮಗೂ ಕೂಡ ಕಷ್ಟಗಳು ಬರುತ್ತೆ. ನಾವು ತಾಳ್ಮೆಯಿಂದ ಭಗವಂತನ ಮೇಲೆ ನಂಬಿಕೆ ಇಟ್ಟು ಕಂಟಿನ್ಯೂ ಮಾಡಬೇಕು. ಅದೇ ರೀತಿ ಕಷ್ಟಗಳು ಬರುತ್ತೆ, ಮತ್ತೆ ಹೀಗೆ ಬೆಲೆ ಬಾಳುವ ವಸ್ತುಗಳು ಬಂತು, ಅದೇ ರೀತಿ ತುಂಬಾ ಸುಖ ಬರುತ್ತೆ. ಈ ಕಷ್ಟ ಸುಖ ಎರಡರಲ್ಲೂ ನಮ್ಮ ತಾಳ್ಮೆ ಹೆಚ್ಚಿರಬೇಕು. ಹಾಗೆ ಕೃಷ್ಣನ ಪ್ರೇಮ ಕೊನೆಯಲ್ಲಿ ಬರುತ್ತೆ, ಅಮೃತ ತರ. ಅಲ್ಲಿವರೆಗೂ ವೆಯ್ಟ್ ಮಾಡಬೇಕು. ಭಕ್ತಿ ಸೇವೆಯಲ್ಲಿ ತುಂಬಾ ಟೆಸ್ಟ್ಗಳು ಬರುತ್ತೆ, ಸುಖ ಕೊಟ್ಟು ನೋಡ್ತಾರೆ. ನಾವು ಮೂರ್ಖರ ಥರ ಇಷ್ಟಕ್ಕೆ ಸಾಕು ಅಂತ ನೆನೆಸ್ಬಾರ್ದು. ಎಲ್ಲದಕ್ಕಿಂತ ಮುಖ್ಯ ಭಗವಂತನ ಪ್ರೀತಿ ಅಮೃತ, ಅದು ಸಿಗೋವರೆಗೂ ತಾಳ್ಮೆ ಇರಬೇಕು. ಹೀಗೆ 2.14 ಭಗವದ್ಗೀತೆಯಲ್ಲಿ ಹೇಳ್ತಾರೆ, ಮಾತ್ರ ಸ್ಪರ್ಶಾತು ಕೌಂತೇಯ ಶೀತೋಷ್ಣ ಸುಖ ದುಃಖದ ಅಂತ. ಅಂದ್ರೆ ಕಷ್ಟ ಸುಖಗಳು ಮಳೆಗಾಲ ಮತ್ತೆ ಬೇಸಿಗೆಗಾಲ ತರ ನಾವು ಎರಡು ಟೈಮಲ್ಲೂ ಹೀಗೆ ಅಡ್ಜಸ್ಟ್ ಮಾಡ್ಕೋತೀವಿ. ಅದೇ ರೀತಿ ಭಕ್ತಿಯಲ್ಲೂ ತಾಳ್ಮೆಯಿಂದ ಇದು ಯಾವುದಕ್ಕೂ ವಿಚಲಿತರಾಗದೆ ಸೇವೆಯಲ್ಲಿ ಜಪದಲ್ಲಿ ನಿರತರಾಗಿರ್ಬೇಕು. ಅದೇ ರೀತಿ ನಾರದ ಮಹರ್ಷಿಗಳ ಜೀವನದಲ್ಲಿ ಇದೇ ರೀತಿ ಆಗುತ್ತೆ. ಅವರ ತಂದೆ ಸಹ ತೀರ್ಕೊಂತಾರೆ. ಅವಾಗ ಫುಲ್ ಅವರ ತಾಯಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಅವಾಗ ಏನಾಗುತ್ತೆ ಅಂದ್ರೆ ಅವರ ತಾಯಿ ಕೂಡ ಇವರು ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೇನೆ ತೀರ್ಕೊಳ್ತಾರೆ. ಅವರ ಸಂಪೂರ್ಣವಾಗಿ ಭಗವಂತನ ನಂಬಿಕೆ ಇಟ್ಟು ಇದೇ ರೀತಿ ನಾವು ಯಾವುದೇ ಕಾರಣಕ್ಕೂ ತಾಳ್ಮೆ ಮಾತ್ರ ಕಳ್ಕೊಬಾರ್ದು ಅಂತ ಇದರಿಂದ ನಾವು ತಿಳ್ಕೊಬೋದು. Also, Prabhupada says one quote, when you are in Krishna consciousness, your perfection is guaranteed, but only when you are have patience and determination. ಇದರಲ್ಲಿ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಏನಂದ್ರೆ, when you are in Krishna consciousness, Krishna consciousness ಅಲ್ಲಿ ಇದ್ರೂ ಪರ್ಫೆಕ್ಷನ್ ಅನ್ನೋದು ಗ್ಯಾರಂಟಿ ಇದ್ದೇ ಇರುತ್ತೆ. ಬಟ್ ಓನ್ಲಿ ಪರ್ಫೆಕ್ಷನ್ ಯಾವಾಗ ಇರುತ್ತೆ ಅಂದ್ರೆ ನಿಮಗೆ ಪೇಷನ್ಸ್ ಇರಬೇಕು, ಅವಾಗ ನಿಮಗೆ ಪರ್ಫೆಕ್ಷನ್ ಇರುತ್ತೆ. ಅಂದ್ರೆ ಕೃಷ್ಣ ಪ್ರಜ್ಞೆಯಲ್ಲಿ ನಿಮಗೆ ಭಗವಂತನ ಮರ್ಸಿ ಸಿಕ್ಕೇ ಸಿಗುತ್ತೆ. ಪರ್ಫೆಕ್ಟ್ ಡಿವೋಟಿ ಆಗ್ಬೋದು, ಅದ್ರ ತಾಳ್ಮೆ ಮತ್ತೆ ದೃಢ ಸಂಕಲ್ಪದಿಂದ ಇರಲೇಬೇಕು. ನಾವು ಭಕ್ತಿಯ ಬೀಜ ಹೃದಯದಲ್ಲಿ ಬಿಟ್ಟಿದ ತಕ್ಷಣ ಫಲ ಬರಲ್ಲ. ಹೀಗೆ ಬೀಜ ಹಾಕಿದ ತಕ್ಷಣ ಮರ ಬೆಳೆಯಲ್ಲ ಒಂದೇ ಸತಿ. ಅದೇ ತರ ಜಪ, ಭಕ್ತರ ಸಂಘ, ಜಪ ಮಾಡಿಕೊಂಡು ಮತ್ತೆ ಪ್ರಸಾದ ಸ್ವೀಕರಿಸ್ತಾ ಮಾಡ್ತಾ ಇದ್ರೆ ನಮಗೆ ಫಲ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತೀನಿ. ಹೀಗೆ ನೋಡಿರ್ಬೋದು, ನಾವು ಮೊನ್ನೆ ಸಹ ರಥಯಾತ್ರ ಬಿಗ್ಗೆಸ್ಟ್ ಫೆಸ್ಟಿವಲ್ ಮಾಡಿದ್ವಿ. ಅವಾಗ ತುಂಬಾ ಸೇವೆಗಳಿತ್ತು. ಅವಾಗ ಎಲ್ಲರೂ ಭಕ್ತರು ಸಹ ತಾಳ್ಮೆಯಿಂದ ಮಾಡಿದ್ವಿ. ಸೊ ನಾವು ಯಾವುದೇ ರೀತಿ ಯಾವುದೇ ಫೆಸ್ಟಿವಲ್ ಆದ್ರೂ ತಾಳ್ಮೆಯಿಂದ ಮಾಡಬೇಕು ಅಂತ ಹೇಳ್ತೀನಿ. ಸೊ ಇಷ್ಟನ್ನ ಹೇಳ್ತಾ ಥರ್ಡ್ ಪಾಯಿಂಟ್ ಅಂದ್ರೆ ತಾಳ್ಮೆ ಇರಬೇಕು ಅನ್ನೋದು ತಿಳ್ಕೊಂಡಿದ್ದೀವಿ. ಮುಂದಿನ ವಾರ ನಾಲ್ಕನೇ ಪಾಯಿಂಟ್ ಮಾಡ್ತಾರೆ. ಹರೇ ಕೃಷ್ಣ.